Hi friends, welcome back to GK kitchen YouTube channel. ಇವತ್ತು ಜಯನಗರದ ಹತ್ರ ತಿಲಕ್ ನಗರ ಇದೆ ನೋಡಿ, ಅಲ್ಲಿ ಒಂದು ಮಸೀದಿ ಇದೆ. ಅಲ್ಲಿ ತುಂಬಾ ಚೆನ್ನಾಗಿ ರಂಜಾನ್ ಹಬ್ಬಕ್ಕೋಸ್ಕರ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದರು. ತಿನ್ನೋದ್ರಿಂದ ಬಟ್ಟೆದು ಎಲ್ಲನೂ. ನಾನು ನಿನ್ನೆ ಲಾಸ್ಟ್ ಅಂತ ಅಂದ್ಬಿಟ್ಟು ಹೋಗಿದ್ವಿ ನಿನ್ನೆ ಸಾಯಂಕಾಲ. ತುಂಬಾ ಸಖತ್ತಾಗಿತ್ತು ನೋಡೋದಕ್ಕಂತೂ. ಆಮೇಲೆ ಮುಸ್ಲಿಮ್ಸ್ ಅವ್ರದ್ದು ಕಾಸ್ಟ್ಯೂಮ್ ಅಂತೂ ಒಂಥರ ನೋಡೋಕ್ಕೆ ಕಣ್ಣಿಗೆ ಎರಡು ಕಣ್ಣು ಸಾಲದಲ್ಲ, ಅಷ್ಟು ಚೆನ್ನಾಗಿ ಪಳಪಳ ಪಳಪಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿತ್ತು. ಮತ್ತು ಚಪ್ಪಲಿಗಳು, ಮತ್ತು ಅವ್ರ ಡ್ರೆಸ್ಸಸ್ಸು, ಬ್ಯಾಂಗಲ್ಸ್ ಪ್ರತಿಯೊಂದು ಕೂಡ ಶಾಪಿಂಗ್ ತುಂಬಾ ಚೆನ್ನಾಗಿತ್ತು. ನಾವು ಒಂದೊಂದಾಗಿ ನೋಡ್ಕೊಂಬೋಣ. ಮತ್ತು ಅವ್ರದ್ದೇ ಒಂಥರ ಜ್ಯೂಸ್ಗಳು, ಆಮೇಲೆ ನೋಡಿ ಯಾವುದೇ ತಗೊಂಡ್ರು ಚಪ್ಪಲ್ ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ತುಂಬಾ ಚೆನ್ನಾಗಿತ್ತು. ಎಲ್ಲನೂ ಕಡಿಮೆ ಬೆಲೆ ಇತ್ತು, ಮತ್ತು ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ಡ್ರೆಸ್ಸಸ್ ಕೂಡ ಅಷ್ಟೇ. ಆಮೇಲೆ ಈ ಚಪಾತಿಗೆ ರೋಲ್ ಮಾಡಿಕೊಡ್ತಾರೆ ಚಿಕನ್ದು, ಅದನ್ನು ತುಂಬಾ ಸಖತ್ತಾಗಿತ್ತು. 50 ರೂಪಾಯಿ, 70 ರೂಪಾಯಿ ಆ ಥರ ಒಂದೊಂದು ಕಡೆ ಒಂದೊಂದು ಥರ ಪ್ರೈಸ್ ಇದು ಮಾಡ್ಕೊಂಡಿದ್ದಾರೆ. ಅಲ್ಲೂ ಒಂದು ಸತಿ ತಗೊಂಡು ತಿನ್ನು. ಮಾಮೂಲಿ ಇವಾಗ ಚಿಕನ್ದು ಇರುತ್ತೆ ನೋಡಿ, ಅದನ್ನ ನೋಡ್ಕೊಂಡು ತಿನ್ಬೇಕಷ್ಟೇ, ಯಾಕಂದರೆ ಸ್ವಲ್ಪ ಮಿಕ್ಸ್ ಇರುತ್ತೆ. ಹುಷಾರಾಗಿ ನೋಡಿಕೊಂಡು ನಾವು ಚಿಕನ್ನು ಮಟನ್ನು ತೊಗೋಬೇಕಷ್ಟೇ ಅಲ್ಲಿ. ಯಾಕಂತಂದರೆ ಅವ್ರದ್ದು ಏನೇನೋ ಬೀಫು ಅದೆಲ್ಲ ಬೇಯಿಸಿರ್ತಾರೆ, ಅದೆಲ್ಲ ನಾವು ಸ್ವಲ್ಪ ನೋಡ್ಕೊಂಡು ತೊಗೋಬೇಕು, ಗೊತ್ತಾಗೋದಿಲ್ಲ. ಹುಷಾರಾಗಿ ನಾವು ಶಾಪಿಂಗ್ ಮಾಡಬೇಕಷ್ಟೇ ಅಲ್ಲಿ. ಆಮೇಲೆ ನಮಗೆ ಗೊತ್ತಾಯಿತು ಇದು ಚಿಕನ್ ಅಂತ, ಅದನ್ನು ಒಂದೊಂದು ರೋಲ್ ತೊಗೊಂಡ್ವಿ, ತಿಂದ್ವಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಹಾಗೆ ಮುಂದೆ ಶಾಪಿಂಗಲ್ಲಿ ಆಮೇಲೆ ಲಾಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ಪರ್ಸಸ್ಗಳು, ಚಪ್ಪಲಿ ಎಲ್ಲ ಸ್ವಲ್ಪ ಚೀಪ್ ರೇಟಾಗಿ ಸೇಲ್ ಮಾಡಿಬಿಟ್ಟಿದ್ದಾರೆ. ತುಂಬಾ ನಾವು ಸ್ವಲ್ಪ ಪರ್ಸ್ಗಳು, ಚಪ್ಪಲಿ ಎಲ್ಲ ತೊಗೊಂಡ್ವಿ. ಆಮೇಲೆ ಈ ಕಡೆ ಬಂದಾಗ ಚಿಕನ್ದು ರೋಲ್ಗಳು, ಕಬಾಬು, ಆಮೇಲೆ ಸಮೋಸ ಸೂಪರಾಗಿತ್ತು. ಆನಿಯನ್ ಸಮೋಸ ಅಂತೂ ತುಂಬ ಚೆನ್ನಾಗಿರುತ್ತೆ, ಅಂದರೆ ಆವಾಗ ತೊಗೋಬೇಕಷ್ಟೇ. ಆಮೇಲೆ ಸ್ವೀಟ್ಸ್ಗಳು ಅಷ್ಟೇ, ವೆರೈಟಿ ವೆರೈಟಿ ಸ್ವೀಟ್ಸ್ಗಳು ಅದು ಅಷ್ಟೇ. ಅದನ್ನು ಒಂದೊಂದು ನಾವೇನು ಮಾಡಿದ್ವಿ, ಚಂಪಾಕಲಿ ತೊಗೊಂಡು ಟೇಸ್ಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ನೋಡಿ ನೀಟಾಗಿ. ಆಮೇಲೆ ಗಲೀಜಿಲ್ಲ, ಆಮೇಲೆ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಕವರ್ಸ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೂ ಅಷ್ಟೇ ಕಲರ್ಫುಲ್ಲಾಗಿ. ಹಾಗೆ ಜಾಮೂನು ಮತ್ತು ಪಕ್ಕದಲ್ಲಿ ಜಂಪಾಕಲಿ, ಆಮೇಲೆ ಜ್ಯೂಸಸ್ ನೋಡಿ ಈ ಥರ ಪಾಟಲ್ಲಿ ಇಟ್ಟಿದ್ರು ಒಂಥರ, ಅದು ತುಂಬಾ ಚೆನ್ನಾಗಿತ್ತು. ಅದು ಒಂದು ಕುಡಿದು ನೋಡಿದ್ವಿ, ಚೆನ್ನಾಗಿತ್ತು. ಆಮೇಲೆ ಹಾಗೆ ಹಾಗೆ ಮುಂದೆ ಮುಂದೆ ನೋಡ್ಕೊಂಡು ಹೋಗೋಣ ಇನ್ನೇನು ನಡೆದಾರೆ. ಆಮೇಲೆ ಡ್ರೈ ಫ್ರೂಟ್ಸ್ಗಳು, ಆಮೇಲೆ ಸ್ವೀಟು, ಆಮೇಲೆ ನೋಡಿ ಇಲ್ಲಿ ಚಿಕನ್ದೇನು ಮಾಡಿದ್ದಾರೆ ಕಲ್ ಮೇಲೆ, ತುಂಬಾ ಚೆನ್ನಾಗಿತ್ತು. ಅಂದರೆ ಏನಂದರೆ ಇವಾಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಹಬೆಗೆ ಮುಂದೆ ನಿಂತ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಬಿಸಿ. ಹಾಗೂ ನೋಡ್ಕೊಂಡು ಮುಂದೆ ಮುಂದೆ ಹೋದ್ವಿ. ನಾವು ಅದನ್ನೇನು ತಿನ್ನೋಕ್ಕೆ ಹೋಗಲಿಲ್ಲ, ನೋಡಿದ್ವಿ ಅಷ್ಟೇ, ಚೆನ್ನಾಗಿ ಮಾಡ್ತಾಯಿದ್ರು. ಆಲ್ರೆಡಿ ನಾವು ಇವಾಗ ಚಪಾತಿ ತಿಂದ್ಬಿಟ್ಟಿದ್ವಿ, ಮತ್ತು ಸ್ವಲ್ಪ ಜ್ಯೂಸಸ್ ಕುಡ್ದಿದ್ವಿ, ಏನೂ ತಿನ್ನೋಕ್ಕಾಗಲಿಲ್ಲ. ಮುಂದೆ ಶಾಪಿಂಗ್ ನೋಡ್ಕೋಣ, ಏನಾದರೂ ಸಿಕ್ಕತ್ತೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಮುಂದೆ ಮುಂದೆ ಬಂದ್ವಿ. ಆಮೇಲೆ ಜ್ಯೂಸಸ್ಗಳು ಅಷ್ಟೇ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿತ್ತು. ಆಮೇಲೆ ನೋಡಿ ಇದು ಸಮೋಸ, ಆನಿಯನ್ ಸಮೋಸ, ಚಿಕನ್ ಸಮೋಸ ಎಲ್ಲ ಮಾಡಿದ್ದಾರೆ. ಅದನ್ನು ಅಷ್ಟೇ ನೋಡಿ ಕೇಳಿ ತೊಗೋಬೇಕಷ್ಟೇ. ಸಮೋಸ ಅಂದರೆ ಎಲ್ಲ ಒಂದೇ ಇರುತ್ತೆ. ಆಮೇಲೆ ನೀಟ್ನೆಸ್ ಅಷ್ಟೇ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಜನ ಇದ್ದರು ಲಾಸ್ಟ್ ಡೇ ಆಗಿರೋದ್ರಿಂದ.
ನೋಡಿ ಹಾಗೆ ಮುಂದೆ ಮುಂದೆ ಬರ್ತಾ ನೋಡಿ ಇಲ್ಲೆಲ್ಲ ಬಟ್ಟೆಗಳೆಲ್ಲ ಹಾಕ್ಕೊಂಡಿದ್ದಾರೆ. ಇನ್ನು ಮಕ್ಕಳದು ಅದೆಲ್ಲ ತುಂಬಾ ಚೀಪಾಗಿತ್ತು. ಆಮೇಲೆ ನೋಡಿ ನಾವು ಏನು ತಗೊಳ್ಳೋಣ ಅಂತ ನೋಡಿದ್ವಿ. ಸ್ಲಿಪ್ಪರ್ಗಳು 100 ರೂಪಾಯಿ, 50 ರೂಪಾಯಿ ಆ ಥರ ಎಲ್ಲ ಚೆನ್ನಾಗಿತ್ತು. ಶೂಸ್ಗಳು ಎಲ್ಲ. ಈಗ ಹೇಗಿದ್ರು ರಂಜಾನ್ ಲಾಸ್ಟ್ ಅಲ್ವಾ ಇದು, ಉಪವಾಸ ಅವ್ರದ್ದು. ಆಮೇಲೆಲ್ಲ ಹಂಗೆ ಪರ್ಚೇಸ್ ಮಾಡೋದಕ್ಕೂ ಅಷ್ಟೇ ಜನಗಳು ಜಾಸ್ತಿ ಬಂದಿದ್ದರು. ಆಮೇಲೆ ಹಾಗೆ ಒಂದು ರೌಂಡ್ ಬರೋಣ, ಇನ್ನು ಒಂದು ಹಾಫ್ ಆನ್ ಅವರ್ ನೋಡೋಣ, ರೌಂಡ್ ಹೊಡೆಯೋಣ. ಆಮೇಲೆ ಮಕ್ಳಿಗೂ ಅಷ್ಟೇ ನೋಡಿ ಈ ಥರ ಏನೇನೋ ಹಣೆಗೆ ಹಾಕ್ಕೊಳ್ಳೋದು, ಮತ್ತು ಮಕ್ಳಿಗೆ ಆಟ ಸಾಮಾನು ಇದು, ಆಮೇಲೆ ಜಡೆಗೆ ಹಾಕ್ಕೊಳ್ಳೋದೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಮುಂದೆ ಮುಂದೆ ನೋಡಿ ತುಂಬಾ ಜನ ಇದ್ದಾರೆ, ಕಾಲಿಕ್ಕಕ್ಕೆ ಜಾಗ ಇಲ್ಲ, ಅಷ್ಟು ಕ್ರೌಡ್ ಆಗಿದ್ದಾರೆ. ಯಾಕಂದರೆ ಲಾಸ್ಟ್ ಡೇ ಅಲ್ವಾ, ಪರ್ಚೇಸಿಂಗ್ ಎಲ್ಲ ಅವರೂ ಮಾಡ್ಕೊಂಬಿಟ್ಟು ಕ್ಲೋಸ್ ಮಾಡಬೇಕಲ್ಲ ಶಾಪೆಲ್ಲ, ಅದಕ್ಕೋಸ್ಕರ ತುಂಬಾ ಜೋರಾಗಿ ನಡೀತಿತ್ತು. ಹಾಗೆ ಒಂದು ರೌಂಡ್ ಬರೋಷ್ಟೊತ್ತಿಗೆ ನಮಗೆ ಸಾಕಾಯಿತು, ಹಾಗೂ ಬಿಡಲಿಲ್ಲ, ನೋಡೋಣ ಮುಂದೆ ಮುಂದೆ ಇನ್ನೇನು ಮಾಡ್ತಾರೆ ಅಂತ. ಹಾಗೆ ನೋಡಿ ಈ ಕಡೆ ಬರ್ತಾ ಇರ್ಬೇಕಾದ್ರೆ ನೋಡಿ, ಆಮೇಲೆ ವಾಚಸ್ಗಳು, ಆಮೇಲೆ ಹೆಡ್ಫೋನು ಅವೆಲ್ಲನೂ ಅಷ್ಟೇ ತುಂಬಾ ಚೀಪಾಗಿ ಹಾಕಿದ್ರು. ಅಂದರೆ ಕ್ವಾಲಿಟಿನೂ ನೋಡ್ಕೊಂಡು ತೊಗೋಬೇಕಷ್ಟೇ. ಆಮೇಲೆ ನೋಡಿ ಪೂರ್ತಿ ಇಲ್ಲೆಲ್ಲ ಬೇರೆ ಬೇರೆ ಥರ ಶೂಗಳು, ಜಾಸ್ತಿ ಬಟ್ಟೆ ಶಾಪೇ ಹಾಕ್ಬಿಟ್ಟಿದ್ದಾರೆ. ಹಾಗೆ ಮುಂದೆ ಮುಂದೆ ನೋಡ್ಕೊಂಡು ನೋಡ್ಕೊಂಡು ನಮಗೂ ಜಾಗ ಇರಲಿಲ್ಲ ಅಂದರೂ ಮುಂದೆ ಮುಂದೆ ಸ್ವಲ್ಪ ಜಾಗ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಬಂದ್ವಿ. ಆಮೇಲೆ ಇದೇನು ಕಲ್ಕಿ ಕಬಾಬ್ ಅಂತೆ, ಏನೋ ಗ್ರೀನ್ ಕಬಾಬು ಎಲ್ಲನೂ ಅಷ್ಟೇ, ಹೆಸ್ರುಗಳೇ ಗೊತ್ತಾಗಲ್ಲ ಆ ಥರ ಎಲ್ಲ ಮಾಡಿದರು. ಆಮೇಲೆ ನೋಡಿ ವಾಚಸ್ಗಳು ಅಷ್ಟೇ 60 ರೂಪಾಯಿ, 160 ರೂಪಾಯಿ. ಆಮೇಲೆ ಕನ್ನಡಿ ಎಲ್ಲನೂ ಇತ್ತು. ನೋಡ್ಕೊಂಡು ನೋಡಿಕೊಂಡು ಆಮೇಲೆ ಸೆಂಟ್ಗಳು ಕೂಡ ಅಷ್ಟೇ, ಅದು ಅಷ್ಟೇ ತುಂಬಾ ಶಾಪ್ ಇತ್ತು ಇದರಲ್ಲಿ. ಹಾಗೆ ನಿಮಗೆ ಮುಂದೆ ಮುಂದೆ ತೋರಿಸ್ತೀನಿ ನೋಡಿ ಈಗ. ಆಮೇಲೆ ನೋಡಿ ರಂಜಾನ್ ಸ್ಪೆಷಲ್ ಅಂತ ಏನೇನೋ ಮೂಸಂಬಿ ಜ್ಯೂಸು ಎಲ್ಲ ಮಾಡಿದ್ದಾರೆ ನೋಡಿ. ಮುಸ್ಲಿಮ್ಸ್ ಅವ್ರ ಹಬ್ಬ ಆಗಿರೋದು ಜಾಸ್ತಿ ಮುಸ್ಲಿಮ್ಸ್ ಅವರೇ ಇದ್ದಾರೆ. ಆಮೇಲೆ ನೋಡಿ ಇದೆಲ್ಲ ಕಲರ್ ಕಲರ್ ಜ್ಯೂಸ್ಗಳು, ಅದ್ರ ಬಗ್ಗೆ ಏನಂತ ನಮ್ಗೆ ಗೊತ್ತಿಲ್ಲ ಜ್ಯೂಸಸ್ ಬಗ್ಗೆ, ಆದರೂ ಅದನ್ನು ಒಂದು ಹಾಗೆ ವಿಡಿಯೋ ಮಾಡಿದ್ದಾರೆ. ಆಮೇಲೆ ಪೂರ್ತಿ ನೋಡಿ ಅವ್ರದ್ದು ಡ್ರೆಸ್ಸಸ್ಗಳು, ವೈಟ್ ಡ್ರೆಸ್ಸು. ಆಮೇಲೆ ಹಾಗೆ ನೋಡಿ ಮುಂದೆ ಬರ್ತಾ ಇರ್ತೀವಿ. ಆಮೇಲೆ ಇಲ್ಲೂ ಅಷ್ಟೇ ಸೆಂಟ್ಗಳು ಹಾಕ್ಕೊಂಡಿದ್ದಾರೆ, ಅದು ಅಷ್ಟೇ, ಅದನ್ನು ಅವ್ರಿಗೆ ಹೆಂಗೆ ಬೇಕೋ ಅದು ಗೊತ್ತಿರುತ್ತೆ, ನಮಗಂತೂ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ನೋಡಿ ಸೆಂಟೆಲ್ಲ ತೋರಿಸಿದಾದ್ಮೇಲೆ ಹಾಗೇ ಮುಂದೆ ಬರ್ತೀವಿ. ಮುಂದೆ ಬರ್ತಾ ಎಲ್ಲರೂ ಹಾಗೆ ಕೇಳ್ತಾಯಿದ್ರು, ಇದು ಯೂಟ್ಯೂಬ್ದ ನಿಮ್ಮದು ಅಂತ. ಹೌದು ಅಂತ ಹೇಳ್ಕೊಂಡು ಹೇಳ್ಕೊಂಡು ಮುಂದೆ ಹಾಗಾಗಿ ಬಂದ್ವಿ. ಆಮೇಲೆ ಇದು ತುಂಬಾ ದಪ್ಪಗಿದೆ ಕಲ್ಲು, ಕಲ್ಲು ಮೇಲೆ ಮಾಡಿರೋದು ಇದು ಕಬಾಬೆಲ್ಲ. ನೋಡಿ ಇವಾಗ ಇಲ್ಲಿ ಒಂದು ವೀಡಿಯೋ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅಲ್ಲಿ ಕೇಳಿದ್ರು ನಿಮ್ಮ ಯೂಟ್ಯೂಬ್ ಅವರು ಅಂತ. ಹ್ಞೂ ಅಂತ ಹೇಳಿದ್ವಿ. ಅವರು ಒಂದು ಡೈಲಾಗ್ ಹೇಳಿದ್ದಾರೆ, ಅದನ್ನು ಕೂಡ ನಿಮಗೆ ಅದನ್ನ ಕಟ್ ಮಾಡಿಲ್ಲ, ಹಾಗೆ ಹಾಕಿದ್ದೀನಿ. ಚೆನ್ನಾಗಿದೆ, ಅರ್ಥ ತಿಳ್ಕೊಬೇಕಷ್ಟೇ. ಲಾಸ್ಟ್ವರೆಗೂ ನೀವು ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಮಧ್ಯದಲ್ಲಿ ಕಟ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ಹಾಗೆ ಫುಲ್ಲು ನಾನ್ ವೆಜ್ಜೇ ಇದೆ ಒಂದು ಸೈಡ್ ಪೂರ್ತಿ.
ಆಮೇಲೆ ಇದು ಪಾಯಸ ಅನಿಸುತ್ತೆ, ನಾ ಏನು ಕೇಳೋಕ್ಕೆ ಹೋಗಲಿಲ್ಲ ಇದನ್ನು, ಹಾಗೆ ಒಂದು ವೀಡಿಯೋ ಮಾಡ್ಕೊಂಬಂದೆ ಬಿಸಿ ಬಿಸಿ. ಆಮೇಲೆ ನೋಡಿ ಇದು, ಆಮೇಲೆ ಪಾವ್ ಭಾಜಿ ಮಾಡ್ತಿದ್ರು, ಅದನ್ನು ಅಷ್ಟೇ ನೋಡೋಕೆ ಚೆನ್ನಾಗಿತ್ತು. ಆಲ್ರೆಡಿ ನಾವು ಚಪಾತಿ ಅದೆಲ್ಲ ತಿಂದಿರೋ, ಚಪಾತಿ ರೋಲ್ ತಿಂದಿದ್ವಲ್ಲ, ಅದಕ್ಕೋಸ್ಕರ ಬೇರೆ ಏನು ಪರ್ಚೇಸ್ ಮಾಡೋಕ್ಕೋಗಿಲ್ಲ. ಸ್ಲಿಪ್ಪರ್ಸ್ಗಳೆಲ್ಲ ಸ್ವಲ್ಪ ಚೀಪಾಗಿ ಚೆನ್ನಾಗಿತ್ತು, ಅದನ್ನು ಮಾತ್ರ ಸ್ವಲ್ಪ ಪರ್ಚೇಸ್ ಮಾಡಿ ಆಮೇಲೆ ಬ್ಯಾಗ್ಗಳು ಎಲ್ಲ ತೊಗೊಂಡು ಬಂದ್ವಿ ಅಷ್ಟೇ. ಹಾಗೆ ನೋಡಿ ಮುಂದೆ ಬರ್ತಾ ಅಷ್ಟೇ ಶೂಗಳು ಅಷ್ಟೇ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಬಟ್ಟೆದು ಅಷ್ಟೇ ತುಂಬಾ ಜೋರಾಗಿ ಹಾಕಿದ್ದಾರೆ ಬಟ್ಟೆಗಳಂತೂ. ಮೇಯ್ನ್ ಅವ್ರಿಗೆ ಬಳೆ ಮತ್ತು ಚಪ್ಪಲ್ಗಳು, ವಾಚು, ಸೆಂಟು ಅದೇ ಜಾಸ್ತಿ ಇದ್ದಿದ್ದು. ಫುಲ್ಲು ಒಂದು ಏರಿಯಾ ಪೂರ್ತಿ ಅದೇ ಮಾಡ್ಕೊಂಡಿದ್ದಾರೆ ನೋಡಿ. ಹಾಗೆ ಮುಂದೆ ಮುಂದೆ ನಿಮಗೆ ವೀಡಿಯೋ ಮಾಡ್ಕೊಂಡೇ ಬಂದಿದ್ದೀನಿ. ಆಮೇಲೆ ತಿನ್ನೋರು ಕೂಡ ಅಲ್ಲೇ ತಿಂತಾ ಇರ್ತಾರೆ, ಪಾರ್ಸಲ್ ತೊಗೊಂಡೋಗೋರು ತೊಗೊಂಡೋಗ್ತಾ ಇರ್ತಾರೆ. ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಯಿತು ಈ ಜನಗಳ ಮಧ್ಯೆ, ಆದ್ರೂ ನಾನು ಹೇಗೋ ಮ್ಯಾನೇಜ್ ಮಾಡಿ ವೀಡಿಯೋ ಮಾಡಿದ್ದೀನಿ ನಿಮಗೋಸ್ಕರ. ಆಮೇಲೆ ನೋಡಿ ಶೂಗಳು ನೋಡಿ, ಇಲ್ಲೂ ಅಷ್ಟೇ ತುಂಬಾ ಶೂ ಅಂಗಡಿಗಳು ಹಾಕಿದ್ದಾರೆ ನೋಡಿ. ಹಾಗೆ ಬರ್ತಾ ಮುಂದಕ್ಕೀಗ ಅರೇಂಜ್ಮೆಂಟ್ಸ್ ಅಂದರೆ ಡ್ರೈ ಫ್ರೂಟ್ಸ್ಗಳು ಹಾಕಿದ್ದಾರೆ. ಬ್ಯಾಂಗಲ್ಸ್ ಅಂತೂ ಪಳಪಳ ಅಂತ ಇದೆ, ಅವ್ರದ್ದಂತೂ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಆಮೇಲೆ ಬೇಕಿದ್ದರೆ ನಾವು ಪರ್ಚೇಸ್ ಮಾಡ್ಬೋದು, ಅಂದರೆ ನಮಗೆ ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೇ ಪರ್ಚೇಸ್ ಮಾಡೋಕ್ಕೆ. ಜಾಸ್ತಿ ಜನ ಇರೋದ್ರಿಂದ ನಮಗೆ ಸ್ವಲ್ಪ ನಿಂತ್ಕೊಂಡು ಪರ್ಚೇಸ್ ಮಾಡೋಕ್ಕಾಗಲಿಲ್ಲ. ನೋಡಿ ಇವಾಗೆಲ್ಲ ಈ ಡ್ರೆಸ್ಸಸ್ಗಳೆಲ್ಲ ತಗೊಂಡು ಮುಂದೆ ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ಇದು ಮಸೀದಿ ರೋಡೇ. ಇದು ತುಂಬಾ ಜಾಸ್ತಿ ಜನ ಇರೋದ್ರಿಂದ ನಾನು ನಿಮಗೆ ಸರಿಯಾಗಿ ಅದನ್ನ ತೋರ್ಸೋಕ್ಕಾಗಿಲ್ಲ. ಮಸೀದಿ ಫಸ್ಟಲ್ಲಿ ನಿಮ್ಗೆ ತೋರಿಸ್ಬಿಟ್ಟಿದ್ದೀನಿ. ಆಮೇಲೆ ನೋಡಿ ಚಿಕ್ಕ ಚಿಕ್ಕದು ಈ ಕನ್ನಡಕಗಳು ಅದೆಲ್ಲ ಹಾಕ್ಕೊಂಡಿದ್ದಾರೆ, ಜಾತ್ರೆ ಥರ. ಈ ನಮ್ಮ ಕಡೆ ಜಾತ್ರೆ ನಡೀತಲ್ಲ ಆ ಥರ ಇದು. ಆಮೇಲೆ ಕೊನೆವರೆಗೂ ನೀವು ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಆಮೇಲೆ ನಿಮಗೆ ಅಲ್ಲಿ ಒಬ್ಬರು ಮಾತಾಡಿದ್ದಾರೆ, ಆ ಡೈಲಾಗ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ, ತುಂಬಾ ಅದಕ್ಕೆ ಅರ್ಥ ಇದೆ ಅಷ್ಟೇ. ಪ್ಲೀಸ್ ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡ್ದಿರೋ ನೋಡಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. Thank you.
इसमें यूट्यूब में डालना है। हाँ, अरे सुहेल, यूट्यूब में डाल रहे हैं इसका तो ना आया। ये डायलॉग बोलता था, डालो इसका यूट्यूब में। क्या है चैनल तुम्हारा? अरे बोले रे। हाँ, देखो इधर बोलते मैं। पापा की परी बालगा को उड़ी, काले जो काड़ी पंडाले का ना गाड़ी और आवाज साला आवाज और भी चल का पाल देती मुस्कान की तलगो इधर ताकिब का साला।